ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಬಕೆಟಲ್ಲಿ ನಾನು ಅಕ್ಕಿ ಬೇಳೆ ತೊಳೆದಿರೋ ನೀರೆಲ್ಲನೂ ಸ್ಟೋರ್ ಮಾಡಿ ಇಟ್ಟಿದ್ದೆ. ಅಂದರೆ ಒಂದು ವಾರದ ನೀರನ್ನ ಇದರಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಇದನ್ನು ನಾನು ಇವತ್ತು ಗಿಡಗಳಿಗೆ ಹಾಕ್ತಾ ಇದ್ದೀನಿ. ಅಂದರೆ ಇದಕ್ಕೆ ಸ್ವಲ್ಪ ಪ್ಲೇನ್ ನೀರಿಗೂ ಮಿಕ್ಸ್ ಮಾಡಿಬಿಟ್ಟು ನಾನು ಹಾಕ್ತಾ ಇದ್ದೀನಿ, ಹಾಗೆ ಡೈರೆಕ್ಟಾಗಿ ಹಾಕ್ತಾ ಇಲ್ಲ. ಸ್ವಲ್ಪ ಪ್ಲೇನ್ ನೀರಿಗೆ ನಾನು ಇದು ಒಂದು ಮೂರು ಜಗ್ಗಷ್ಟು ಹಾಕ್ಕೊಂಡು ನಾನು ಅದು ಮಿಕ್ಸ್ ಮಾಡಿಬಿಟ್ಟು ನಾನು ಗಿಡಗಳಿಗೆ ಹಾಕ್ತಾಯಿದ್ದೀನಿ. ಅಂದರೆ ಇವತ್ತು ನಾನು ಮಾಡಿರೋ ತಪ್ಪನ್ನು ನೀವ್ಯಾರು ಮಾಡಬೇಡಿ. ಅದು ನಾನು ಏನು ತಪ್ಪು ಮಾಡಿದೆ ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ನೋಡಿ, ಇವಾಗ ಇದೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಎಲ್ಲ ಗಿಡಗಳಿಗೂ ಕೊಡ್ಬೋದು. ಈ ಅಕ್ಕಿ ಬೇಳೆ ತೊಳೆದಿರೋ ನೀರಂತ ನೀರಲ್ಲಿ, ಅದರಲ್ಲೂ ಹೆಚ್ಚಾಗಿ ಅಕ್ಕಿ ತೊಳೆದಿರೋ ನೀರಲ್ಲಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ಇದೆಲ್ಲ ಹೆಚ್ಚಾಗಿರುತ್ತೆ. ಗಿಡಗಳಿಗೆ ತುಂಬಾ ಚೆನ್ನಾಗಿ ಗ್ರೋತ್ ಆಗೋದಕ್ಕೂ ಅನುಕೂಲ ಆಗುತ್ತೆ ಈ ಅಕ್ಕಿ ತೊಳೆದಿರೋಂತಹ ನೀರಲ್ಲಿ. ಹಾಗಾಗಿ ಇವತ್ತು ನಾನು ಎಲ್ಲ ಗಿಡಗಳಿಗೂ ಸಹ ಹಾಕ್ತಾಯಿದ್ದೀನಿ. ಗುಲಾಬಿ ಹೂವಾಗಿರ್ಬೋದು, ದಾಸವಾಳ, ತರಕಾರಿ ಗಿಡ, ಪ್ರತಿಯೊಂದು ಗಿಡಗಳಿಗೂ ಸಹ ಹಾಕ್ಬೋದು. ನೋಡಿ, ನಾನು ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ಇದು ನಾನು ಪ್ರೂನ್ ಮಾಡಿದ್ದೆ, ಅದು ತುಂಬ ಚೆನ್ನಾಗಿ ಇವಾಗ ಚಿಗುರು ಸಹ ಬಂದಿದೆ. ಅಂದರೆ ಇದು ಕ್ರೀಮ್ ಕಲರು ದಾಸವಾಳ, ಅದು ಚೆನ್ನಾಗಿದೆ. ಇನ್ನು ರೋಸ್ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಅದರಲ್ಲೂ ನನಗೆ ಯೆಲ್ಲೋ ಕಲರ್ ರೋಸು ಅಂದರೆ ನನಗೆ ತುಂಬಾ ಇಷ್ಟ. ಎರಡು ಗಿಡ ಇದೆ ಇದು ಯೆಲ್ಲೋ ಕಲರ್ದು. ನೋಡಿ, ಒಂದೊಂದು ಗಿಡದಲ್ಲಿ ಮೂರು ನಾಲ್ಕು ಹೂವು ಬಿಟ್ಟಿದೆ. ಇನ್ನು ಇದು ಅಷ್ಟೇ, ಇದು ಡಬಲ್ ಕಲರು, ಅಂದರೆ ಪಿಂಕು ಮತ್ತು ವೈಟು ಮಿಕ್ಸ್ ಇರುತ್ತಲ್ಲ ಆ ಥರದ್ದು. ಇನ್ನು ಎಲ್ಲ ಗಿಡದಲ್ಲೂ ಅಷ್ಟೇ ಮೊಗ್ಗು ಆಗಿದೆ ಮತ್ತು ಚಿಗುರು ಸಹ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಅಲ್ಲಿ ಮೊಗ್ಗು, ಚಿಗುರು, ಹೂವು ಇದೆಲ್ಲ ತುಂಬಿಕೊಂಡಿದೆ. ಇದು ಒಂಥರ ಕಲರು, ಇದು ಅಷ್ಟೇ, ಇದು ಡಬಲ್ ಕಲರು. ಇನ್ನು ಇವಾಗಿನ ಅದು ಮೊಗ್ಗು ಸ್ಟಾರ್ಟ್ ಆಗ್ತಾ ಇದೆ. ಅಕ್ಕಿ ಬೇಳೆ ತೊಳೆದಿರೋ ನೀರನ್ನ ಗಿಡಗಳಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ರಿಸಲ್ಟೂ ಸಹ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ನಾನು ಅಕ್ಕಿ ಬೇಳೆ ತೊಳೆದಿರೋ ನೀರು ಏನೂ ಸಹ ವೇಸ್ಟ್ ಮಾಡೋದಿಲ್ಲ. ಆ ಥರ ಸ್ಟೋರ್ ಮಾಡಿ ಇಟ್ಟು ಆಮೇಲೆ ನಾನು ಗಿಡಗಳಿಗೆ ಹಾಕ್ತಿದ್ದೀನಿ. ಮೂರು ದಿವಸದಿಂದ ಮಳೆ ಜೋರಾಗೂ ಬರೋಂಗಿಲ್ಲ ಮತ್ತು ಬಿಡಂಗೂ ಇಲ್ಲ, ಆ ಥರ ಆಗ್ತಾ ಇದೆ. ಜಿಟಿ ಜಿಟಿ ಮಳೆ ಬರ್ತಿತ್ತು, ಹಂಗಾಗಿ ನಾನು ಗಿಡಗಳಿಗೆ ನೀರು ಹಾಕಿರಲಿಲ್ಲ. ನೋಡಿ, ಇದು ಸೊಪ್ಪು ಅಂದರೆ ನಾನು ಅದು ದಾಸವಾಳ ಗಿಡದಲ್ಲಿ ನಾನು ಸೊಪ್ಪಿನ ಬೀಜನ ಉದುರಿಸಿದೆ. ಅದು ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಖಾಲಿ ಇರೋವಂಥ ಪಾಟಲ್ಲಿ ಹಾಕೊಂತು ಅಂದರೆ ನಮಗೆ ಎಕ್ಸ್ಟ್ರಾ ಪಾಟ್ ಬೇಕು ಅಂತ ಏನೂ ಇರೋದಿಲ್ಲ. ಯಾವ ಖಾಲಿ ಇರುತ್ತೆ ನೋಡಿ, ಅದ್ರಲ್ಲಿ ಬೀಜ ಉದುರಿಸಿದ್ರೂ ಚೆನ್ನಾಗಿ ಬರುತ್ತೆ. ಇವತ್ತು ಸ್ವಲ್ಪ ಸೊಪ್ಪು ಹಾರ್ವೆಸ್ಟ್ ಇದೆ, ಹಾಗಾಗಿ ಅದು ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ದೊಡ್ಡ ದೊಡ್ಡದು ಮತ್ತು ಅದರಲ್ಲಿರೋವಂಥ ಚಿಕ್ಕದು ಎಲ್ಲ ತೆಗೆದು ಬಿಡ್ತಾ ಇದ್ದೀನಿ. ಬೇರೆ ಅದು ದಾಸವಾಳ ಗಿಡ ಬರೋದಕ್ಕೂ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ನಾನು ಅದನ್ನು ತೆಗಿತಾ ಇದ್ದೀನಿ. ಅದರಲ್ಲಿ ಒಂದು ದಾಸವಾಳ ಗಿಡ ಇದೆ, ಆ ದಾಸವಾಳ ಗಿಡದಲ್ಲೇ ನಾನು ಸೊಪ್ಪಿನ ಬೀಜನ ಹಾಕಿದ್ದೆ. ನೋಡಿ, ಎಷ್ಟು ದೊಡ್ಡ ದೊಡ್ಡದಾಗಿ ಬಂದಿದೆ ಅದು ಸೊಪ್ಪು. ಈ ಥರ ಜಿಟಿ ಜಿಟಿ ಮಳೆ ಬರಬೇಕಾದ್ರೆ ನೀವು ಗಿಡಗಳಿಗೆ ನೀರು ಹಾಕೋವಾಗ ಚೆಕ್ ಮಾಡಿಬಿಟ್ಟು ನೀರು ಹಾಕಿ. ಮಣ್ಣಿಂದು ತೇವ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಬಿಟ್ಟು ನೀರು ಹಾಕಿ. ಇವತ್ತು ಗಾರ್ಡನಲ್ಲಿ ಸ್ವಲ್ಪ ಹರವೆ ಸೊಪ್ಪು ಮತ್ತು ದಂಟಿನ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಇಷ್ಟು ಸೊಪ್ಪೆಲ್ಲನೂ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಸೊಪ್ಪು ಹಾರ್ವೆಸ್ಟ್ ಮಾಡಬೇಕಾದ್ರೆ ಇವನಿಲ್ಲ ಅಂದರೆ ಅಲ್ಲಿ ಆಗುತ್ತಾ? ಇವನಂತೂ ಅಲ್ಲಿ ಇರಲೇಬೇಕು. ನೋಡಿ, ಅಲ್ಲಿ ಸಣ್ಣಗೆ ಮಳೆನೂ ಸಹ ಹನಿತಾ ಇತ್ತು. ಮಳೆ ಬರ್ತಿದೆ ಹೋಗು ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ, ಅಲ್ಲೇ ಇದ್ದ ಅವನು. ನೋಡಿ, ಇದು ಈ ಬೇಷನಲ್ಲಿ ಪುದೀನ ಹಾಕಿದೆ, ಆ ಪುದೀನನೂ ಚೆನ್ನಾಗಿ ಬಂದಿದೆ. ಅದರೊಳಗೂ ಅರಿವೆ ಸೊಪ್ಪು ಹುಟ್ಟಿದೆ ನೋಡಿ. ಅಂದರೆ ಬೀಜ ಎಲ್ಲಾದರೂ ಉದುರಿರುತ್ತಲ್ಲ, ಅದನ್ನು ಸಹ ಹುಟ್ಟಿದೆ. ಅದನ್ನು ಇವತ್ತು ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಯಾವ್ಯಾವ ಪಾಟಲ್ಲಿ ಸ್ವಲ್ಪ ಸೊಪ್ಪೆಲ್ಲ ಇರುತ್ತೆ ನೋಡಿ, ಅದೆಲ್ಲನೂ ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಆ ಪುದೀನನೂ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲಿ ಸ್ವಲ್ಪ ಟೊಮೊಟೊ ಸೊಸಿನೂ ಹುಟ್ಟಿದೆ, ಅದನ್ನು ಬೇರೆದಕ್ಕೆ ಶಿಫ್ಟ್ ಮಾಡಬೇಕು, ಇನ್ನೂ ಸ್ವಲ್ಪ ದೊಡ್ಡದಾಗಲಿ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ಇನ್ನು ಇದರಲ್ಲಿ ಮೊನ್ನೆ ಅದು ವಿಡಿಯೋದಲ್ಲೂ ತೋರಿಸಿದ್ದೆ ನೋಡಿ, ಪುದ ಅದು ಕೊತ್ತಂಬರಿ ತುಂಬ ಚೆನ್ನಾಗಿ ಬಂದಿದೆ ಅಂತ. ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಇತ್ತಲ್ಲ ಅದನ್ನು ಎಲ್ಲ ತೆಗೆದು ಬಿಡ್ತಿದ್ದೀನಿ. ಮತ್ತೆ ಏನಾದರೂ ಬೇರೆ ಯಾವುದಾದ್ರೂ ಸೊಪ್ಪಿನ ಬೀಜ ಹಾಕೋಣ ಅಂದ್ಬಿಟ್ಟು ಅದೆಲ್ಲ ತೆಗಿತಾ ಇದ್ದೀನಿ. ಈ ಪಾಟಲ್ಲೂ ಅಷ್ಟೇ, ಮೊನ್ನೆ ನಾನು ದೊಡ್ಡ ದೊಡ್ಡದು ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡಿದ್ದೆ, ಇನ್ನೂ ಸಣ್ಣದಿತ್ತಲ್ಲ ಅದೆಲ್ಲ ಇವಾಗ ದೊಡ್ಡದಾಗಿದೆ. ಹಂಗಾಗಿ ಅದನ್ನು ಎಲ್ಲನೂ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಆ ಲೈನಲ್ಲಿ ನಾನು ಸೊಪ್ಪಿಂದ ಬೇಸನ್ ಇಟ್ಟಿದ್ದೀನಿ, ಅದರಲ್ಲಿ ಯಾವ ಯಾವ್ಯಾವ ಥರ ಸೊಪ್ಪಿದೆ ಅದು ಎಲ್ಲ ಫುಲ್ಲು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನೆಕ್ಸ್ಟ್ ಏನಾದರೂ ಸೊಪ್ಪಿನ ಬೀಜ ಹಾಕೋಣ ಅಂದ್ಬಿಟ್ಟು ಇವತ್ತು ಅದೆಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ಈ ಕಡೆ ಪಕ್ಕದ ಬೇಸನ್ನಲ್ಲಿ ಇದು ಸಬ್ಬಕ್ಕಿ ಸೊಪ್ಪು ನೋಡಿ, ಇದು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲೂ ಸ್ವಲ್ಪ ನಾನು ಹಾರ್ವೆಸ್ಟ್ ಮಾಡಿದ್ದೆ ಅವತ್ತು, ಅಂದರೂ ಸ್ವಲ್ಪ ಚಿಕ್ಕ ಚಿಕ್ಕದೆಲ್ಲ ಇತ್ತಲ್ಲ ಅದೆಲ್ಲ ಇವಾಗ ದೊಡ್ಡದಾಗಿದೆ. ಹಾಗಾಗಿ ಇವತ್ತು ನಾನು ಅದೆಲ್ಲನೂ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಅಕ್ಕಿ ಬೇಳೆ ತೊಳೆದಿದ್ದ ನೀರೆಲ್ಲನೂ ನಾನು ಗಿಡಗಳಿಗೆ ಹಾಕಿದ್ನಲ್ಲ, ನಾನು ಮಳೆ ಬರೋದಿಲ್ಲ ಅಂತ ಅಂದ್ಕೊಂಡು ನಾನು ಗಿಡಗಳಿಗೆ ನೀರು ಹಾಕಿದೆ. ಆ ನೀರು ಹಾಕಿ ಒಂದು ಅರ್ಧ ಗಂಟೆ ಅಷ್ಟೇ ಇದ್ದಿದ್ದು, ಜೋರು ಮಳೆ ಸ್ಟಾರ್ಟ್ ಆಯಿತು. ಅಂದರೆ ಮೂರು ದಿವಸದಿಂದ ನಮ್ಮ ಕಡೆ ಸಣ್ಣಗೆ ಜಿಟಿ ಜಿಟಿ ಬರ್ತಾಯಿತ್ತು. ಆ ಸಣ್ಣ ಸಣ್ಣಗೆ ಬರೋ ಅಂಥ ಮಳೆ ಗಿಡಕ್ಕೆ ಸಾಕಾಗೋದಿಲ್ಲ ಅಂದ್ಬಿಟ್ಟು ನಾನು ಅಂದರೂ ಪಾಟೆಲ್ಲನೂ ಚೆಕ್ ಮಾಡಿದೆ. ಅದು ಮಣ್ಣೆಲ್ಲನೂ ಸಹ ಒಣಗಿತ್ತು. ಅದು ಪಾಟ್ ಚೆಕ್ ಮಾಡಿನೂ ನಾನು ನೀರು ಹಾಕಿದೆ. ಬರೀ ನೀರು ಯಾಕೆ ಹಾಕೋದು, ಈಗ ಹೆಂಗೂ ಅಕ್ಕಿ ಬೇಳೆ ತೊಳೆದಿರೋ ನೀರಿದೆಯಲ್ಲ ಅದನ್ನೇ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಅದನ್ನು ಹಾಕಿದೆ. ಹಾಕಿ ಒಂದು ಅರ್ಧ ಗಂಟೆಗೆ ನೋಡಿ ಎಷ್ಟು ಜೋರು ಮಳೆ ಬಂತು. ತುಂಬಾ ಬೇಜಾರಾಗೋಯ್ತು ನನಗೆ, ಹಾಕಿದ್ದು ವೇಸ್ಟ್ ಆಯ್ತಲ್ಲ ಅಂತ ಅನ್ನೋಷ್ಟು ಬೇಜಾರಾಯಿತು. ನೋಡಿ ಇದು ಸೀಬೆ ಗಿಡ, ಅಂದರೆ ಇದರಲ್ಲಿ ಒಂದು ನಾಲ್ಕೈದು ಹಣ್ಣು ಬಿಟ್ಟಿತ್ತು, ಹಾರ್ವೆಸ್ಟ್ ಮಾಡಿ ತಿಂದಿದ್ದು ಆಯಿತು. ಇವಾಗ ಅದರಲ್ಲಿ ಇನ್ನೂ ಇವಾಗ ಹೂಗಳು ಸ್ಟಾರ್ಟ್ ಆಗ್ತಾ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು. ನಾನು ಅದನ್ನು ಒಂದು ರೆಂಬೆ ಇದ್ದಿದ್ದನ್ನು ಕುಡಿ ಚಿವುಟಿದ್ದೆ, ಅದು ಎರಡು ಮೂರು ರೆಂಬೆ ಬಂದಿದೆ ನೋಡಿ. ಇವಾಗ್ಲೂ ನೋಡಿ ಇದು ಅದನ್ನು ಚಿವುಟಿದ್ರೆ ಮತ್ತೆ ಅದ್ರ ಪಕ್ಕದಲ್ಲಿ ಬ್ರ್ಯಾಂಚ್ ಬಂದು ನಮಗೆ ಹೆಚ್ಚಾಗಿ ಅದರಲ್ಲಿ ಹಣ್ಣುಗಳೆಲ್ಲ ಸಿಗುತ್ತೆ. ಯಾವುದೇ ಒಂದು ಗಿಡ ಆದ್ರೂ ಅಷ್ಟೇ, ನಾವು ಈ ಥರ ಪಿಂಚಿಂಗ್ ಮಾಡ್ತು ಅಂದರೆ ಅದರಲ್ಲಿ ತುಂಬ ಚೆನ್ನಾಗಿ ಸಹ ಜಾಸ್ತಿ ಬರುತ್ತೆ, ಮತ್ತು ಜಾಸ್ತಿ ಹಣ್ಣುಗಳು ಸಹ ಸಿಗುತ್ತೆ ನಮಗೆ. ಇನ್ನು ಈ ಸೈಡಲ್ಲಿ ನೋಡಿ ಕನಕಾಂಬರ ಗಿಡಗಳು, ಕನಕಾಂಬರ ಗಿಡದಲ್ಲೂ ಅಷ್ಟೇ ಹೂವೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಅಂದರೆ ಅಲ್ಲಿ ಕೆಳಗಡೆ ಇಟ್ಟಿದ್ದೆ ನಾನು, ಅಲ್ಲಿ ನೀರು ಮಳೆ ಜೋರಾಗಿ ಬಂದರೆ ನೀರಲ್ಲಿ ಹೋಗೋದೇ ಇಲ್ಲ, ಹಂಗೆ ನಿಂತ್ಕೊಳೋದು, ಗಿಡ ಕೊಳಿತವೆ ಅಂದ್ಬಿಟ್ಟು ನಾನು ಅಲ್ಲಿ ಇಟ್ಟಿಗೆ ಮತ್ತು ಕಲ್ಲು ಎಲ್ಲ ಇಟ್ಬಿಟ್ಟು ಅದ್ರ ಮೇಲೆ ನಾನು ಅದು ಗಿಡಗಳನ್ನ ಇಟ್ಟಿದ್ದೀನಿ ನೋಡಿ. ಲಾಸ್ಟಲ್ಲಿ ಇಷ್ಟು ಸೊಪ್ಪು ಸಿಕ್ಕಿದೆ ನನಗೆ. ಅಂದರೆ ಸಾಂಬಾರಂತೂ ತುಂಬ ಚೆನ್ನಾಗಾಗುತ್ತೆ, ಯಾಕೆಂದರೆ ನಾವೇ ಬೆಳೆದು ತಿನ್ನೋದ್ರಿಂದ ಆರ್ಗಾನಿಕ್ಕಾಗೂ ಇರುತ್ತೆ, ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ.
ನೋಡಿ, ಅದು ಅಕ್ಕಿ ಬೇಳೆ ತೊಳೆದಿದ್ದ ನೀರೆಲ್ಲ ಇತ್ತಲ್ಲ, ಅದನ್ನೆಲ್ಲ ಗಿಡಕ್ಕೆ ಹಾಕೋದು ಒಂದು ಅರ್ಧ ಗಂಟೆಗೆ ಜೋರು ಮಳೆ ಸ್ಟಾರ್ಟ್ ಆಯಿತು. ತುಂಬಾ ಬೇಜಾರಾಯ್ತು ನನಗೆ. ಹಂಗಾಗಿ ನಾನು ಮಾಡಿದ ತಪ್ಪು ನೀವು ಯಾರು ಮಾಡಬೇಡಿ. ನೋಡಿ, ಅಲ್ಲಿ ಜೋರು ಮಳೆ ಬಂತು ಅಂದ್ಬಿಟ್ಟು ನಾನು ಅಲ್ಲಿ ಸಿಂಟೆಕ್ಸ್ ಇಟ್ಟಿದ್ದಾರಲ್ಲ, ಅದರ ಕೆಳಗಡೆ ನಿಂತಿದ್ದೀನಿ. ಆ ಜಾನಿನೂ ನೋಡಿ, ನಾನು ಹೋಗೋವರೆಗೂ ಹೋಗಲ್ಲ ಮನೆಗೆ ಅವನು. ಮಳೆ ಆಗಲಿ ಏನೇ ಆದರೂ ಸರಿ ಅವನು ಹೋಗೋದಿಲ್ಲ. ಆಮೇಲೆ ಸ್ವಲ್ಪ ಇನ್ನೂ ಜೋರಾಯ್ತಲ್ಲ ಅಂದ್ಬಿಟ್ಟು ನಾನು ಮನೆಗೆ ಹೋದೆ. ಆವಾಗ ಅವನು ನನ್ನ ಜೊತೇಲಿ ಬಂದ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.